ಇಲ್ಲಿ ನೋಡಿ ವೀಕ್ಷಕರೇ, ಇವರೇನೋ ಸ್ಪ್ರೇ ಮಾಡ್ತಿದ್ದಾರೆ, ಕಾಳುಮೆಣಸಿಗೆಲ್ಲ ಸ್ಪ್ರೇ ಮಾಡ್ತಿದ್ದಾರೆ ನೋಡಿ. ಕಾಳುಮೆಣಸು ಬಳ್ಳಿಗೆ ಏನೋ ಸ್ಪ್ರೇ ಮಾಡ್ತಿದ್ದಾರೆ. ಏನು ಸ್ಪ್ರೇ ಮಾಡ್ತಿದ್ದೀರಾ?
ಹಾ, ಅದು ನಮ್ದು ಬಳ್ಳಿಗೆ ಕಾಳುಮೆಣಸು ಬಿಟ್ಟಿದ್ದು ನೋಡಿ ಇಲ್ಲಿ ನೋಡಿ ಇಲ್ಲಿ.
ಏನು ಸ್ಪ್ರೇ ಮಾಡ್ತಿದ್ದೀರಾ? ಹಾಂ ಹಾಂ,
ಈಗ ಕಾಳುಮೆಣಸಿನ ಒಂದು ಸೀಸನ್ ಅಲ್ಲ, ಕಾಳುಮೆಣಸು ಬಿಟ್ಟಿದ ಕೂಡಲೇ ಕೆಲವೊಂದು ಪಕ್ಷಿಗಳು, ಏನು ಕೋಗಿಲೆ ಮತ್ತೆ ಕಾಗೆಗಳು, ಅದೇ ಗಿಳಿಗಳು ಇಂಥ ನಮ್ಮ ಕಾಳುಮೆಣಸುಗಳಿಗೆ ತುಂಬಾ ಕಾಟ ಕೊಡ್ತದೆ, ಬಂದು ತಿನ್ಕೊಂಡು ಹೋಗ್ಬಿಡುತ್ತೆ.
ಹೌದು. ಹಾಂ, ಒಂದು ನಿಮಿಷ ನಿಮಿಷ, ಇಲ್ಲಿಂದ ಸರಿ ಕಾಣ್ತಿಲ್ಲ, ನಾನು ಸ್ವಲ್ಪ ಅಲ್ಲಿ ಟೆರಿಸ್ ಮೇಲೆ ಬರ್ತೇನೆ. ಹಾಂ ಹಾಂ, ಇಲ್ಲಿ ಗಿಡ ಅಡಿಕೆ ಗಿಡ ಅಡ್ಡ ಬರ್ತದೆ ನೋಡಿ.
ಟೆರೆಸ್ ಮೇಲೆ ಬರ್ತೀರಾ? ಹಾ ಬನ್ನಿ ಬನ್ನಿ, ಅಲ್ಲಿ ತನಕ ನಾನು ಬನ್ನಿ ಬನ್ನಿ ಬನ್ನಿ.
ಇವರು ಇಲ್ಲಿದ್ದಾರೆ, ಇಲ್ಲಿ ಹೋಗ್ಲಿಕ್ಕೆ ಜಾಗ ಇಲ್ಲ. ಒಂದು ನಿಮಿಷ, ಇಲ್ಲಿಂದ ಹೋಗುವ. ಹಾಂ, ಇಲ್ಲಿಂದ ಚೆನ್ನಾಗಿ ಕಾಣ್ತದೆ ನೋಡಿ.
ಬಂದ್ರ ಬನ್ನಿ.
ಹಾಂ ಹಾಂ, ಏನು ಸ್ಪ್ರೇ ಅದು?
ಇದು ಏನಪ್ಪಾ ಇದು ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಒಂದು ಕಾಳುಮೆಣಸು ಬಿಟ್ಟಿದ್ದಾವಲ್ಲ, ಕಾಳುಮೆಣಸು ಬಿಟ್ಟು ಕೂಡ ತುಂಬಾ ಪಕ್ಷಿಗಳು ಕಾಟ ಕಾಟ ಕೊಡ್ತದೆ ನಮಗೆ.
ಹಾಂ
ಹೆಚ್ಚು ಕಾಟ ಅಂತ ಹೇಳಿದ್ರೆ ಗಿಳಿಗಳ ಕಾಟ ಮತ್ತೆ ಇದು ಕೋಗಿಲೆಗಳ ಕಾಟ.
ಹಾಂ ಹಾಂ
ಬಂದು ಇದು ಹಣ್ಣ ಕೆಂಪ್ ಕೆಂಪಾಗುತ್ತಲ್ಲ, ಕೆಂಪ್ ಕೆಂಪು ಆದ ಕೂಡ ಅದಕ್ಕೆ ಒಂದು ಅಟ್ರಾಕ್ಟ್ ಆಗುತ್ತೆ ಏನೋ, ಬಂದು ಎಲ್ಲ ತಿಂದು ಕೇವಲ ಇಲ್ಲಿ ನೋಡಿ ಇಲ್ಲಿ ಇಲ್ಲಿ ನೋಡಿ ಸ್ಟಾರ್ಟ್ ಮಾಡಿಬಿಟ್ಟಿತ್ತು ನೋಡಿ ಇಲ್ಲಿ ನೋಡಿದ್ರ ನೋಡಿ, ಇದಕ್ಕೆ ನೋಡಿ ಇದು ಫುಲ್ ತಿನ್ಕೊಂಡು ಹೋಗ್ಬಿಟ್ಟಿದೆ.
ಹಾಂ ಹಾಂ ಹಾಂ,
ಕೆಲವೊಂದು ಇದು ಮಾತ್ರ ಇದೆ ನೋಡಿ. ಆ ರೀತಿ ಗಿಳಿಗಳು ಕಾಟ ಕೊಡುತ್ತೆ ನಮಗೆ, ಮತ್ತೆ ಕೋಗಿಲೆಗಳು ಕಾಟ ಕೊಡುತ್ತೆ, ಕಾಗೆಗಳು ಕಾಟ ಕೊಡುತ್ತೆ, ಮತ್ತೆ ಸಾಂಬಾರ್ ಕಾಗೆ ಅಂತ ಹೇಳ್ತಾರಲ್ಲ, ಆ ಸಾಂಬಾರ್ ಕಾಗೆಗಳು ಕಾಟ ಕೊಡುತ್ತೆ.
ಹೌದು ಹೌದು
ಅದೇ ರೀತಿ ಕೆಲವೊಂದು ಕೀಟಗಳು ಇರುತ್ತೆ, ಆ ಕೀಟಗಳು ಕೂಡ ಒತ್ತಿಕೆಟ್ಟ ಆಗಿರ್ಬೋದು, ಹಲ್ಲಿ ಆಗಿರ್ಬೋದು, ಮತ್ತೆ ಇನ್ನು ಬೇರೆ ಬೇರೆ ರೀತಿಯ ಕಾಟ ಕೊಡ್ತಾ ಇತ್ತು. ಸೊ ಇದಕ್ಕೆ ಪರಿಹಾರ ನಂಗೆ ಏನ್ ಮಾಡ್ಕೋಬೇಕಂತ ಗೊತ್ತಾಗಲ್ಲ ಗೊತ್ತಾಗಲಾಗಿತ್ತು. ಕೀಟನಾಶಕ ಹೊಡೆಯೋಣ ಅಂತ ಹೇಳಿದ್ರೆ ಇದು ತಿನ್ನುವಂಥ ವಸ್ತು, ಹೊಟ್ಟೆ ಒಳಗೆ ಔಷಧಿ ಹೋಗ್ಬಿಟ್ರೆ ಅಂತ ಹೇಳಿ ನಾನು ತುಂಬಾ ಕಡೆ ಹೋದೆ.
ಹೌದು ಹೌದು
ನಂಗೆ ನಂಗೆ ತುಂಬಾ ಕಡೆ ಎಲ್ಲಿ ಕೇಳಿ ಎಲ್ಲಿ ಯಾವ ಔಷಧಿ ಹಾಕಿದ್ರು ನಂಗೆ ಸಮಾಧಾನ ಆಗಿಲ್ಲ. ಕಡೆಗೆ ನಾನೇ ಒಂದು ತಲೆ ಓಡಿಸ್ಕೊಂಡೆ. ತಲೆ ಓಡಿಸ್ಕೊಂಡು ಏನ್ ಮಾಡಿದೆ ಅಂತ ಹೇಳಿದ್ರೆ, ಇದು ತಿನ್ನುವಂಥ ವಸ್ತು, ಮನುಷ್ಯ ತಲೆ ಒಂದು ಓಡಿಸಿದ್ರೆ ಏನ್ ಬೇಕಾದ್ರೂ ಸಾಧಿಸ್ಬೋದು ಅಂತ ಒಂದು ಕಲ್ಪನೆ ನನ್ನ ತಲೆಯಲ್ಲಿ ಬಂತು.
ಹಾಂ
ಸೊ ಅದ್ರ ನಂತರ ನಾನೇ ಯೋಚನೆ ಮಾಡಿದೆ, ನೋಡೋಣ ನಾನೇ ಒಂದು ಮನೆ ಮದ್ದನ್ನು ತಯಾರಿಸ್ತೇನೆ, ಯಾವುದೇ ಒಂದು ರಾಸಾಯನಿಕವನ್ನು ಬಳಸದೆ ಮನೆ ಮದ್ದನ್ನು ಯೂಸ್ ಮಾಡಿಕೊಂಡು ಒಂದು ಔಷಧಿ ತಯಾರು ಮಾಡ್ತೇನೆ ಅಂತ ಹೇಳಿ ಒಂದು ಔಷಧಿ ತಯಾರು ಮಾಡ್ಕೊಂಡೆ ನಾನು.
ಹಾಂ ಹಾಂ
ಆ ಔಷಧಿ ತಯಾರು ಮಾಡ್ಕೊಂಡ ನಂತರದಿಂದ ಯಾರು ಹೇಳಿಲ್ಲ ನಂಗೆ ಮತ್ತೆ, ಹಾ ಯಾರು ಹೇಳಿಲ್ಲ, ನಾನೇ ಮಾಡಿದ್ದು.
ಹಾಂ, ಈಗ ನೀವೇ ಮಾಡಿದ್ದು? ಹಾಂ
ಅದನ್ನ ಯೂಸ್ ಮಾಡ್ಕೊಂಡು ಅವಾಗಿಂದ ನಾನು ಒಂದು ಮೂರ್ನಾಲ್ಕು ವರ್ಷದಿಂದ ಇದನ್ನು ಯೂಸ್ ಮಾಡ್ತೇನೆ.
ಹಾಂ
ಒಂದು ಕಾಳು ಮೆಣಸು ಉದುರು ಬೀಳೋದಿಲ್ಲ, ಒಂದು ಪಕ್ಷಿನೂ ಬಂದು ತಿನ್ನೋದಿಲ್ಲ.
ಹಾಂ ಹಾಂ ಹಾಂ
ಇದನ್ನ ನಾನು ನಮ್ಮ ವೀಳ್ಯದೆಲೆಗೂ ಯೂಸ್ ಮಾಡ್ತಾ ಇದ್ದೇನೆ.
ಹ್ಞೂ ಹ್ಞೂ
ವೀಳ್ಯದೆಲೆಗೂ ಕೂಡ ಒಂದು ಬಸವನ ಹುಳು ಇರುತ್ತೆ, ಆ ಬಸವನ ಹುಳು ತುಂಬಾ ಕಾಟ ಕೊಡ್ತಿತ್ತು, ಅದು ತುಂಬಾ ತಿಂದು ತಿಂದು ಹೋಗ್ತಿತ್ತು.
ಹ್ಞೂ
ಅದನ್ನು ಹೊಡೆದವಾಗಿಂದ ಎಲೆಗಳು ತುಂಬಾ ಜಸ್ಟ್ ಪುಷ್ಟವಾಗಿಯೂ ಬೆಳೀತಿದೆ, ಯಾವುದೊಂದು ಕೀಟನೂ ಇರೋದಿಲ್ಲ. ಈ ಸ್ಪ್ರೇ ಹೊಡೆದ್ರಿಂದ ಅದನ್ನು ತಿಂದ್ರೂ ಕೂಡ ನಮಗೇನೂ ಆಗೋದಿಲ್ಲ, ಯಾವುದೇ ಒಂದು ಹೆಲ್ತ್ಗೆ ಇಫೆಕ್ಟ್ ಬೀಳೋದಿಲ್ಲ.
ಹಾಂ ಹಾಂ,
ಇದನ್ನ ಅಡಿಕೆಗೂ ಹೊಡಿ ಹೊಡಿತಾ ಇದ್ದೇನೆ ನಾನು, ನಮ್ಮ ಅಡಿಕೆ ಗಿಡಗಳಿಗೂ ಹೊಡಿತಾ ಇದ್ದೇನೆ.
ಅಡಿಕೆ ಕೊನೆಗೂ ಹೊಡಿತೀರಲ್ಲ?
ಹಾ ಅದರಲ್ಲಿ
ಹಾಗಾಗಿ ನಿಮ್ಮದು ಈ ಸಲ ಮಳೆ ಭಾಳ ಆಗಿದ್ದಾಗ ತುಂಬ ಕಡೆ ಕೊಳೆ ಬಂದಿದೆ, ನಿಮ್ಮ ಕೊಳೆ ಬಂದಿಲ್ಲ ಅಲ್ಲ?
ಹಾ ನೋಡಿ, ಇದೇ ಒಂದು ಔಷಧಿ ಹೊಡೆದ್ರಿಂದ ಕೊಳೆ ರೋಗನೂ ಬರೋದಿಲ್ಲ.
ನೀವು ಕೊನೆಗೆ ಅಡಿಕೆ ಕೊನೆಗೆಲ್ಲ ಇದೇ ಹೊಡೆಯೋದಾ?
ಹಾ ಇದೇ ಹೊಡೆದ್ ನಾನು ಅಡಿಕೆ ಕೊನೆಗಳಿಗೆಲ್ಲ ಇದೇ ಹೊಡೆಯೋದು.
ಹಾಂ ಹಾಂ
ಆ, ಯಾವುದೇ ಒಂದು ನುಸಿ ಕಾಟ ಇರುತ್ತೆ, ನುಸಿ ಕಾಟನೂ ಬರೋದಿಲ್ಲ ಇದಕ್ಕೆ.
ಹ್ಞೂ
ತೆಂಗಿಗೂ ಹೊಡಿತೀನಿ ನಾ ಇದನ್ನ.
ಹಾಂ ಹಾಂ ಆ ನುಸಿ ರೋಗ ಬರ್ತದೆ ಅಲ್ಲ ತೆಂಗಿಗೆ, ನಿಮ್ಮ ಮನೆಯಲ್ಲೇ ಬಂತದೆ ಈ ಥರ?
ತುಂಬ ಒಂದು ಉತ್ತಮವಾದಂಥ ಔಷಧಿ ವೀಕ್ಷಕರೇ. ಹಾಂ ಹೌದು ಹೌದು, ನನ್ನ ಮೈಂಡಲ್ಲಿ ಬಂತು, ಯಾರೂ ಹೇಳಿಲ್ಲ ನನಗೆ.
ಅದು ಅದು ಹೇಗೆ ತಯಾರು ಮಾಡ್ಕೊಂಡ್ರಿ ನೀವು?
ನಾನು ನಿಮಗೆ ಹೇಳ್ತೇನೆ ಹೇಗೆ ತಯಾರು ಮಾಡ್ಬೇಕಂತ ಹೇಳ್ತೇನೆ. ಜಾಸ್ತಿ ಒಂದು ಔ ಜಾಸ್ತಿ ನಮಗೇನು ಬೇಡ ಇದಕ್ಕೆ, ತುಂಬ ಕಡಿಮೆ ರೇಟು ಎಲ್ಲ ನಾವು ಹೌದು ಕಡಿಮೆ ಖರ್ಚಲ್ಲೇ ಎಲ್ಲ ತಿನ್ನುವಂಥ, ಹಾಂ ಮನೆಯಲ್ಲೇ ಬಳಸುವಂಥ ವಸ್ತುಗಳನ್ನು ಬಳಸ್ಕೊಂಡು ಮಾಡುವಂಥದ್ದು.
ಹಾಂ, ಕಡಿಮೆ ಖರ್ಚಲ್ಲೇ ಮನೆಯಲ್ಲೇ ಬಳಸುವಂಥ ವಸ್ತುಗಳಿಂದ ಮಾಡಿದಿರಾ? ಹಾಂ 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 ಅಂದರೆ ಉತ್ತಮ ಪರಿಣಾಮಕಾರಿ ಆಗಿದೆ ಅಂತ ಆಯ್ತಿದು ಅಲ್ಲ?
ಇವಾಗ ನಿಮಗೆ ತೋರಿಸ್ತೇನೆ ಒಂದು ಕೆಲವೊಂದು ಹಾಂ ಉತ್ತಮ ಪರಿಣಾಮಕಾರಿಯಾಗಿದೆ. ಯಾರು ಬೇಕಾದರೂ ಕಣ್ಣು ಮುಚ್ಚಿ ಯೂಸ್ ಮಾಡ್ಬೋದು, ಯಾವುದೊಂದು ಇಫೆಕ್ಟ್ ಬೀಳೋದಿಲ್ಲ, ಏನೂ ಆಗೋದಿಲ್ಲ.
ಹಾಂ ಹಾಂ
ಆ ರೀತಿಯಾಗಿ ವರ್ಕ್ ಮಾಡ ವರ್ಕ್ ಮಾಡ್ತಿದ್ದು.
ಹಾಂ ಒಟ್ಟು ಅಲ್ಲಲ್ಲ ಹೊಡೆದಿಟ್ರೆ ಸಾಕೇನಲ್ಲ ಅದು?
ಹೌದು ಹೌದು ಹೌದು, ಎಲೆ ಬಳ್ಳಿಗೆ ಪೂರ್ತಿಯಾಗಿ ಹೊಡಿಬೇಕು.
ಹಾಂ
ಇಂಥ ಒಂದು ಇದಕ್ಕೆ ಗೊಂಚಲು ಗೊಂಚಲಿಗೆ ಹೊಡೆದ್ರೆ ಸಾಕಾಗುತ್ತೆ.
ಹಾಂ ಹಾಂ ಹಾಂ
ನಿಮಗೆ ತೋರಿಸ್ತೇನೆ, ಕೆಲವೊಂದು ಗೊಂಚಲುಗಳಿದ್ದಾವೆ, ಅದಕ್ಕೊಂದು ಹೊಡ್ಕೊಂಡು ನಾನು ತೋರಿಸ್ತೇನೆ ನಿಮಗೆ. ಈ ರೀತಿಯಾಗಿ ಏಣಿ ಇಟ್ಕೊಂಡು ಹೊಡೆದ್ರೆ ಸಾಕಾಗ್ಬಿಡುತ್ತೆ. ಇಲ್ಲ ಮೊದಲು ನಿಮಗೆ ಹೇಳ್ಕೊತ ಕತ್ಲಾದ್ರೆ ಮತ್ತೆ ಸರಿ ಆಗೋದಿಲ್ಲ, ಮೊದಲು ಹೇಳ್ಕೊಟ್ಟೆ ಕಡೆಗೆ ಇದಕ್ಕೆ ಹೊಡ್ಕೋತೆ ನಾನು, ಸರಿನಾ?
ಹೌದು, ಫಸ್ಟು ನಮಗೆ ಹೇಳಿಬಿಡಿ.
ಹಾಂ, ಇಳಿದು ಬರ್ತೇನೆ.
ಹಾಂ ಸರಿ, Thanks ಹಾಂ ತುಂಬ ನಿಮಗೆ.
ಹಾಂ ಹಾಂ ಸರಿ,
ನಾನು ಬರ್ತೇನೆ ಕೆಳಗೆ.
ಹಾಂ ಬನ್ನಿ ಬನ್ನಿ. ನೋಡಿ ವೀಕ್ಷಕರೇ, ಈ ಒಂದು ಔಷಧಿನ ತಯಾರು ಮಾಡಲಿಕ್ಕೆ ಜಾಸ್ತಿ ದುಡ್ಡು ಹಾಕ್ಬೇಕಂತಾನೂ ಇಲ್ಲ, ಜಾಸ್ತಿ ದುಡ್ಡು ಹಾಕ್ಬೇಕಪ್ಪ ಇದಕ್ಕೆ ಅಂತ ಟೆನ್ಷನ್ ತಗೋಬೇಕಂತಾನೆ ಇಲ್ಲ. ತುಂಬಾ ಕಡಿಮೆ ಖರ್ಚಿನಲ್ಲಿ ತುಂಬಾ ಕಡಿಮೆ ವಸ್ತುಗಳನ್ನು ಬಳಸಿಕೊಂಡು ಇದನ್ನ ನಾವು ಮಾಡುವಂಥದ್ದು. ನೋಡಿ, ಇದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಕೇವಲ ಕರ್ಪೂರ. ನೋಡಿ, ಕರ್ಪೂರ ಇರುತ್ತಲ್ಲ, ನಾರ್ಮಲ್ ಆಗಿ ಅಂಗಡಿಯಲ್ಲಿ ಸಿಗುತ್ತಲ್ಲ, ಅದೇ ಕರ್ಪೂರ ತಗೊಂಡಿದ್ದೆ ನಾನು. ಕಡೆಗೆ ನೀಮ್ ಆಯಿಲ್ ತಗೊಂಡಿದ್ದೆ ನೋಡಿ, ಇದಕ್ಕೆ ನೀಮ್ ಆಯಿಲ್ ತಗೊಂಡಿದ್ದೇನೆ. ಇದೆಲ್ಲ ಹಾಕೋದ್ರಿಂದ ಏನೇ ಲಾಭ ಆಗುತ್ತೆ ಅಂತ ಹೇಳಿ ನಾನು ನಿಮಗೆ ಹೇಳ್ತೇನೆ ಕಡೆಗೆ. ಇದು ನೋಡಿ, ಇದು ಅರಿಶಿನದ ಪುಡಿ, ನಾರ್ಮಲ್ ಆಗಿ ಅಡುಗೆಗೆ ಯೂಸ್ ಮಾಡುವಂಥ ಅರಿಶಿನದ ಪುಡಿ. ಇದಿಷ್ಟು ಮೂರನ್ನು ಯೂಸ್ ಮಾಡಿಕೊಂಡು ನಾನು ಆ ಔಷಧಿನ ರೆಡಿ ಮಾಡಿರುವಂಥದ್ದು. ಇವಾಗ ಆ ರೆಡಿ ಔಷಧಿನ ಯಾವ ರೀತಿಯಾಗಿ ಮಾಡಬೇಕು, ಎಷ್ಟೆಷ್ಟು ಪ್ರಮಾಣ ಹಾಕಬೇಕು ಅನ್ನೋದನ್ನು ನಿಮಗೆ ಹೇಳ್ತೇನೆ. ನಾನು ಔಷಧಿ ರೆಡಿ ಮಾಡ್ಕೊಂಡಿದ್ದು ಒಂದು ಲೀಟ್ರಿಂದು, ಒಂದೊಂದು ಲೀಟ್ರಿನ ಪ್ರಮಾಣದಲ್ಲಿ ನಾನು ರೆಡಿ ಮಾಡ್ಕೊಂಡಿದ್ದೆ. ಇವಾಗ ನಿಮಗೆ ತೋರಿಸ್ಬೇಕಂತ ಹೇಳಿ ಸ್ವಲ್ಪ ತಗೊಂಡಿದ್ದೇನೆ. ನೋಡಿದು ಒಂದು ಕಾಲು ಲೀಟ್ರಷ್ಟು ನೀರಿದೆ. ಕಾಲು ಲೀಟ್ರ್ ಅಂದರೆ ಜಾಸ್ತಿ ಏನು ಹಾಕಿದ್ರೆ ಏನೂ ಆಗೋದಿಲ್ಲ, ಅಳತೆ ತಪ್ಪಿದ್ರೆ ಏನೂ ಆಗೋದಿಲ್ಲ. ಆದರೆ ಒಂದು ಕ್ರಮಬದ್ಧವಾಗಿರಬೇಕು ಅಂತ ಹೇಳಿ ಅಳತೆ ಹೇಳೋದಷ್ಟೇ ನಾನು. ನೋಡಿ, ಒಂದು ಲೀಟ್ರ್ ನೀರಿಗೆ ಒಂದು ಮೂರರಿಂದ ನಾಲ್ಕು ಕರ್ಪೂರ ಹಾಕಿದ್ರಾಗುತ್ತೆ. ಇವಾಗ ಇದು ನೀರು ಅರ್ಧ ಕಾಲು ಲೀಟ್ರ್ ಇದೆ, ಹಾಗಾಗಿ ನಾನು ಒಂದು ಕರ್ಪೂರನ ಹಾಕ್ತೇನೆ ಇದಕ್ಕೆ. ಕರ್ಪೂರವನ್ನು ಸ್ವಲ್ಪ ಇದು ಮಾಡಬೇಕು. ಇಲ್ಲಿ ನೋಡಿ, ಕರ್ಪೂರ ಹಾಕಿದ್ರೆ ಹೇಗಾಗುತ್ತೆ ನೋಡಿ ನೀರು ನೋಡಿ. ಹಾಂ, ಒಂದು ಒಂದು ಕರ್ಪೂರ ಹಾಕಿದೆ ನಾನು. ಕಡೆಗೆ ಇದಕ್ಕೆ ಸ್ವಲ್ಪ ನೀಮ್ ಆಯಿಲ್ ಹಾಕಬೇಕು. ನೀಮ್ ಆಯಿಲನ್ನು ಒಂದು ಮುಷ್ಳು ಹಾಕ್ತೇನೆ, ಒಂದು ಕಾಲು ಲೀಟ್ರಿಗೆ ಒಂದು ಮುಷ್ಳು ನೀಮ್ ಆಯಿಲ್ ಹಾಕ್ತೇನೆ. ನೀಮ್ ಆಯಿಲ್ ಹಾಕಾಯ್ತು. ಕಡೆಗೆ ಒಂದು ಲೀಟ್ರ್ ನೀರಿಗೆ ಒಂದು ಎಷ್ಟು, ಒಂದು ಟೀ ಸ್ಪೂನಷ್ಟು ಅರ್ಶಿಣದ ಪುಡಿ ಹಾಕಿದ್ರಾಗುತ್ತೆ. ಇವಾಗ ನಾನು ಒಂದು ಕಾಲು ಟೀ ಸ್ಪೂನಷ್ಟು ಅರ್ಶಿಣದ ಪುಡಿ ಹಾಕ್ತಾ ಇದ್ದೇನೆ ಇದಕ್ಕೆ. ಇದಿಷ್ಟು ಹಾಕಿ ಚೆನ್ನಾಗಿ ಕಳ್ಬಿಡ್ಬೇಕಿದು. ಒಂದು ನಿಮಿಷ, ಕಳ್ಳಿಕ್ಕೆ ಏನಾದರೂ ತಗೊಬರ್ತೇನೆ ನಾನು. ಕಳ್ಳಿಕ್ಕೆ ಏನಾದರೂ ತರ್ಲಿಕ್ಕೆ ನೆನಪೇ ಇಲ್ಲ ನನಗೆ.
ನಾವಿದನ್ನು ಜಾಸ್ತಿ ಪ್ರಮಾಣದಲ್ಲಿ ಮಾಡಿ ಹಾಕ್ತೇವೆ ವೀಕ್ಷಕರೇ, ಜಾಸ್ತಿ ಪ್ರಮಾಣದಲ್ಲಿ ಮಿಕ್ಸ್ ಮಾಡ್ತೇವೆ. ಇವಾಗ ನಿಮಗೆ ವಿಡಿಯೋ ಮಾಡಲಿಕ್ಕೆ ಅಂತ ಹೇಳಿ ನಾನು ತೋರಿಸ್ತಾ ಇದ್ದೇನೆ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದರಲ್ಲಿ ನೀವು ಬೆಳ್ಳುಳ್ಳಿ ಬೇಕಾದರೆ ಬೆಳ್ಳುಳ್ಳಿನ ಜಜ್ಜಿ ಹಾಕ್ಬೋದು. ಇದರಲ್ಲಿ ಬೆಳ್ಳುಳ್ಳಿ ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕಿದ್ರು ಕೂಡ ಉತ್ತಮ. ನೋಡಿ, ಇವಾಗ ನಾನು ಇದು ಯೂಸಸ್ ಏನಂತ ಹೇಳ್ತೇನೆ. ನೀಮ್ ಆಯಿಲನ್ನು ಹಾಕಿದ್ರೆ ಯಾವುದೇ ಕೀಟಗಳು ನಿಮ್ಮ ಒಂದು ಬೆಳೆಗೆ ಬರೋದಿಲ್ಲ. ಇದರ ಕಹಿ ಅಂಶಕ್ಕೆ ಯಾವುದೇ ಕೀಟಗಳು, ಯಾವುದೇ ಮತ್ತೆ ಯಾವುದೇ ಪಕ್ಷಿಗಳು ಅಥವಾ ಯಾವುದೇ ಏನೇ ಒಂದು ಸಣ್ಣ ಸಣ್ಣ ಫ್ಲೈಸ್ ಇರುತ್ತೆ ಅಥವಾ ಓತಿಕೇಟ ಇರುತ್ತೆ, ಮತ್ತೆ ಯಾವುದೇ ಒಂದು ಇದು ಹತ್ರ ಬರೋದಿಲ್ಲ. ಇದರ ಟೇಸ್ಟಿಗೆ, ಇದರ ಕಹಿ ಟೇಸ್ಟಿಗೆ ಅದಕ್ಕೆ ಮುಟ್ಟೋದಿಲ್ಲ. ಇದು ಕರ್ಪೂರ ಯಾಕೆ ಹಾಕ್ಬೇಕಂತ ಹೇಳಿದ್ರೆ ಇದು ಆಂಟಿ ಫಂಗಲ್ ಮತ್ತೆ ಆಂಟಿ ವೈರಸ್ ಅಂತಹ ಒಂದು ಕೆಲಸವನ್ನು ಮಾಡುತ್ತೆ. ಇದು ಯಾವುದೇ ಬೇರೆ ರೀತಿಯ ಯಾವುದೇ ಪ್ರಾಬ್ಲಮ್ ಬರಲಿಕ್ಕೆ ಕೊಡೋದಿಲ್ಲ ನಮ್ಮ ಗಿಡಗಳಿಗೆ ಇದು. ಹಾಗೆ ಕೂಡ ಇದರಲ್ಲಿ ಅಡಿಕೆಗಳಿಗೆ ಕೊಳೆ ರೋಗ ಬರೋದಿಲ್ಲ. ಕೊಳೆ ರೋಗ ಬಂದು ಉದುರುತ್ತಲ್ಲ, ಅದರಿಂದ ಕೊಳೆ ರೋಗ ಬರೋದಿಲ್ಲ. ಇದು ಅರಿಶಿನದ ಪುಡಿ ಹಾಕಿದ್ರಿಂದ ನಿಮಗೆ ಗೊತ್ತಿದೆ ಗೊತ್ತಿದೆ ಆಂಟಿಸೆಪ್ಟಿಕ್ ಅಥವಾ ಹಾಕಿದ್ರೆ ಒಳ್ಳೇದು ವೀಕ್ಷಕರೇ. ಇದು ಯಾವುದೇ ಒಂದು ಕ್ರಿಮಿಕೀಟಗಳಿಗೆ ಹತ್ರ ಬರ್ಲಿಕ್ಕೆ ಕೊಡೋದಿಲ್ಲ. ಹಾಗೆ ಈ ಕರ್ಪೂರ ಹಾಕೋದ್ರಿಂದ ಇದರ ಒಂದು ಡಾರ್ಕ್ ಫ್ರೆಗ್ರೆನ್ಸ್ ಇರುತ್ತೆ, ಡಾರ್ಕ್ ಒಂದು ಪರಿಮಳ ಇರೋದ್ರಿಂದ ಯಾವುದೇ ಪಕ್ಷಿಗಳಿಗೆ ಹತ್ರನೂ ಬರ್ಲಿಕ್ಕೆ ಕೊಡೋದಿಲ್ಲ. ಅಷ್ಟು ಉತ್ತಮವಾದಂತಹ ಒಂದು ಔಷಧಿ ಇದು. ಇದು ನಂಗೆ ಯಾರು ಹೇಳಿಲಾಗಿದ್ರು, ನಾನು ತುಂಬಾ ಕಡೆ ಔಷಧಿ ಮಾಡಿದೆ, ತುಂಬಾ ಕಡೆ ಔಷಧಿ ಮಾಡಿದೆ, ಆದ್ರೂ ಕೂಡ ನಮಗೆ ಸಕ್ಸಸ್ ಕಾಣಿಲಾಗಿತ್ತು. ಸೊ ಇದನ್ನ ಯೂಸ್ ಮಾಡಿದವಾಗಿಂದ ನನಗೆ ವೀಕ್ಷಕರೇ ನಿಜವಾಗ್ಲೂ ಹೇಳ್ತೇನೆ, ಇದನ್ನ ಯೂಸ್ ಮಾಡಿದವಾಗಿಂದ ನಿಜವಾಗ್ಲೂ ಹೇಳ್ತೇನೆ, ನಂಗಂತೂ ಫುಲ್ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ನನಗೆ ಪರಿಹಾರ ಸಿಕ್ಕಿದೆ. ತುಂಬಾ ಘಾಟು, ಸಿಕ್ಕಾಪಟ್ಟೆ ಘಾಟ್ ಇದೆ ಇದಕ್ಕೆ. ಕಹಿ ಘಾಟ್ ಅಂತಾನೆ ಗೊತ್ತಾಗೋದಿಲ್ಲ, ಏನ್ ಘಾಟ್ ಅಂತಾನೆ ಗೊತ್ತಾಗೋದಿಲ್ಲ. ಸೊ ಪಕ್ಷಿಗಳಿಗೂ ಕೂಡ ಅಥವಾ ಯಾವುದೇ ಕ್ರಿಮಿಕೀಟಗಳಿಗೂ ಕೂಡ ಇದೇ ರೀತಿ ಆಗ್ಬಹುದು. ನೋಡಿ, ಇವಾಗ ಇದನ್ನ ಡೈರೆಕ್ಟ್ ಆಗಿ ನೀವು ಸ್ಪ್ರೇಯರಲ್ಲಿ ಹಾಕಿದ್ರೆ ಇದ್ರೊಳಗೆ ಯಾವುದೇ ಒಂದು ಅರಿಶಿಣದ ಪಾರ್ಟಿಕಲ್ಸ್ ಇರುತ್ತೆ, ಅದು ಯಾವುದೇ ಒಂದು ಪಾರ್ಟಿಕಲ್ಸ್ ಇರುತ್ತೆ. ನೀವು ಬೆಳ್ಳುಳ್ಳಿ ಹಾಕಿದವಾಗ ಅದರ ಕೆಲವೊಂದು ಕಣಗಳಿರುತ್ತೆ. ಸೊ ಹಾಗಾಗಿ ಇದನ್ನ ನೀವು ಗಾಳಿಸ್ಕೊಳ್ಬೇಕಾಗತ್ತೆ. ನೋಡಿ, ಗಾಳಿಸ್ಕೊಂಡ್ರೆ ಎಷ್ಟು ಪಾರ್ಟಿಕಲ್ಸ್ ಉಳ್ಕೊಂಡಿರುತ್ತೆ ನೋಡಿ ಇದರಲ್ಲಿ. ನೋಡಿ, ಇದೆಲ್ಲ ಅರಿಶಿಣದ ಪುಡಿಯದು ಇದು ಏನು ವೇಸ್ಟ್, ಇದು ಅರಿಶಿಣದ ಪುಡಿ ಜಕ್ಟ್ ಇದು. ನೋಡಿ, ನಾನು ಮೊದಲೇ ಹೇಳಿರೋ ಪ್ರಕಾರ ನಮ್ದು ಈ ಒಂದು ಏನು ನಮ್ದು ಔಷಧಿ ಇದೆ, ಈ ಔಷಧಿ ಕೇವಲ ಕಾಳು ಮೆಣಸಿಗಷ್ಟೇ ಯೂಸ್ ಆಗೋದಿಲ್ಲ. ನಾವು ವೀಳ್ಯದೆಲೆಗೆ, ಅಡಿಕೆಗೆ ಹೊಡಿಬೋದು, ಜಾಸ್ತಿ ಪ್ರಮಾಣದಲ್ಲಿ ಮಿಕ್ಸ್ ಮಾಡ್ಕೊಂಡು ಅಡಿಕೆಗೆ ಕೊನೆಗಳಿಗೆ ಹೊಡಿಬೋದು. ಅಡಿಕೆ ಕೊನೆಗಳಿರುವ ಯಾವುದೇ ಒಂದು ರೋಗನೂ ಯಾವುದೇ ಒಂದು ಸಮಸ್ಯೆನೂ ಇದರಲ್ಲಿ ಇದಾಗುತ್ತೆ. ಕೊಳೆ ರೋಗ ಆಗಿರ್ಬೋದು, ನುಸಿ ರೋಗ ಆಗಿರ್ಬೋದು ಆಗಿರ್ಬೋದು ತೆಂಗಿನ ಮರಗಳಿಗೆ ಹೊಡಿಬೋದು. ಅಥವಾ ವೀಳ್ಯದೆಲೆ, ವೀಳ್ಯದೆಲೆಗೆ ನಿಮಗೆ ತೋರಿಸ್ತೀನಿ ನಮ್ಮ ವೀಳ್ಯದೆಲೆ ಯಾವ ರೀತಿ ಆಗಿದೆ ಅಂತ ಹೇಳಿ. ಆ ಎಲೆಗಳು ಹೂಗಳು, ಆ ಎಲೆಗಳಿಗೂ ಹೊಡೆದ್ರು ಕೂಡ ಇದರಲ್ಲಿ ತುಂಬಾ ಒಂದು ಎಲೆಗಳಿಗೆ ಯಾವುದೇ ಒಂದು ಕೀಟಗಳು ಇದ್ರೂ ಕೂಡ ಅದರಿಂದ ನಾವು ಮುಕ್ತಿಯನ್ನು ಪಡ್ಕೊಳ್ಬಹುದು.
ಅತಿ ಕಡಿಮೆ ಖರ್ಚಿನಲ್ಲಿ ಮನೆಯಲ್ಲೇ ಒಂದು ಉತ್ತಮವಾದಂತಹ ಒಂದು ಜೈವಿಕವಾದಂತಹ ಯಾವುದೇ ಹೆಲ್ತಿಗೆ ಯಾವುದೇ ಒಂದು ಅಡ್ಡ ಪರಿಣಾಮ ಇಲ್ಲದಂತಹ ಒಂದು ಔಷಧಿ ಇದು ವೀಕ್ಷಕರೇ. ಖಂಡಿತವಾಗಿ ಇದನ್ನು ನೀವು ಯೂಸ್ ಮಾಡಿ ನಿಮ್ಮ ಗಿಡಗಳಿಗೆ. ನೆಕ್ಸ್ಟ್ ವರ್ಷದ ನೀವು ಹೇಳ್ತೀರ ನಮಗೆ, ನೀವು ಕೊಟ್ಟಂತ ಒಂದು ಔಷಧಿ ತುಂಬಾ ಚೆನ್ನಾಗಿದೆ ಸರ್ ಅಂತ ಹೇಳ್ತೀರಾ ನೀವು. ಇವಾಗ ಹೋಗಿ ನಂದು ಏನು ಗಿಡಗಳಿಗೆ ಸ್ಪ್ರೇ ಮಾಡಿ ತೋರಿಸ್ತೇನೆ. ಇದು ನೋಡಿ, ಇದು ನಮ್ಮ ಕಾಳು ಮೆಣಸಿನ ಬಳ್ಳಿ ಇದು. ಇವಾಗ ನಿಮಗೆ ನಮ್ಮ ವೀಳ್ಯದೆಲೆಗೆ ಒಂದು ಒಂದು ಕೀಟ ಬಂದಿದೆ, ಅದಕ್ಕೆ ತೋರಿಸ್ತೇನೆ. ಫಸ್ಟ್ ಇದಕ್ಕೆ ಒಂದು ಸ್ವಲ್ಪ ಹೊಡ್ಕೋತೇನೆ ನೋಡಿ. ಈ ರೀತಿ ಸ್ಪ್ರೇ ಮಾಡಿದ್ರೆ ಮುಗ್ದೋಯ್ತು ನೋಡಿ. ತುದಿಗೆ ಏನೋ ಒಂದು ಹುಳ ಇದ್ದಂಗೆ ಆಗ್ಬಿಟ್ಟಿದೆ ನೋಡಿ. ಈ ನೋಡಿ, ಈ ಎಲೆ ಈ ರೀತಿ ಕಾಣುತ್ತಲ್ಲ, ಈ ಎಲೆ ಬಸವನ ಹುಳ ತಿಂದಿರುತ್ತೆ ನೋಡಿ. ಸೊ ಅದಕ್ಕೆ ಸ್ಪ್ರೇ ಮಾಡಿದ್ರೆ ಬಸವನ ಹುಳ ಕೂಡ ಇದಕ್ಕೆ ಬರೋದಿಲ್ಲ. ಈ ರೀತಿ ಜಸ್ಟ್ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಬಸವನ ಹುಳ ಇದೆ ನೋಡಿ, ಇದಕ್ಕೆ ಸ್ಪ್ರೇ ಮಾಡ್ತೇನೆ ನೋಡಿ. ಬನ್ನಿ ಇವಾಗ ಆ ಕಡೆ ಹೋಗಿ ನೋಡಿ ವೀಕ್ಷಕರೇ, ಇದು ನಮ್ಮ ವೀಳ್ಯದೆಲೆ ಬಳ್ಳಿ. ನಾನು ಫಸ್ಟಿಗೆ ಇದಕ್ಕೆ ಹೊಡೆದಿದ್ದೆ, ಹೊಡೆದ ನಂತರ ತುಂಬಾ ಚೆನ್ನಾಗಿ ಎಲೆಗಳು ಬಂದಿದ್ದು ನೋಡಿ ಇಲ್ಲಿ. ಇದೆಲ್ಲ ಹೊಡೆದ ನಂತರದ ಎಲೆಗಳು. ಸೊ ಇವಾಗ ಮತ್ತೆ ಎಲ್ಲೋ ಒಂದು ಬಸವನ ಹುಳ ಬಂದಿರಬಹುದು, ಇದಕ್ಕೆ ತಿಂತಾ ಇರ್ಬೋದು.
ಅಲ್ಲುಂಟು ನೋಡಿ.
ಹಾ ನೋಡಿ ಅಲ್ಲಿದೆ ನೋಡಿ. ನೋಡಿ ಈ ರೀತಿಯಾಗಿ ಮೇಲೆ ಎಣ್ಣೆ ಇಟ್ಕೊಂಡು ಮೇಲೆ ಮೇಲೆ ಹೊಡಿಬೇಕು ನೀವು. ಎಲ್ಲ ಎಲೆ ಎಲೆ ಎಲೆಗಳಿಗೆ ಈ ರೀತಿಯಾಗಿ ಸ್ಪ್ರೇ ಮಾಡಿದ್ರೆ ಸಾಕಾಗ್ಬಿಡುತ್ತೆ. ಮತ್ತೆ ಏನೇ ಔಷಧಿ ಹೊಡಿಬೇಕಂತನೂ ಇಲ್ಲ ನೀವು. ನೋಡಿ, ಹೆಲ್ತಿಗೂ ಏನು ಇಫೆಕ್ಟ್ ಬೀಳೋದಿಲ್ಲ, ನಮ್ಮ ಏನು ವೀಳ್ಯದ ಎಲೆಗಳು ಕೂಡ ಕೀಟಗಳಿಂದ ಸೇಫ್ ಸೇಫ್ ಆಗಿರುತ್ತೆ. ಇದಕ್ಕೆ ಹೊಡೆದಾಗಿದೆ ನಾನು ಮನೇಲಿ ತಿನ್ಲಿಕ್ಕಂತಾನೆ ಬೆಳೆಸಿರುವಂತ ಬಳ್ಳಿಗಳಿದೆ ನಮ್ದು. ಇದಕ್ಕೆ ಕೆಲವೊಂದು ಹೊಡಿತೇನೆ ನೋಡಿ. ಎಲ್ಲ ಬಸವನ ಹುಳುಗಳು ಬಂದು ತಿಂದು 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 ಹೋಗಿದೆ ನೋಡಿ ಎಲೆಗಳು. ನೋಡಿ ಇಲ್ಲಿ, ಇಲ್ಲಿ ನೋಡಿ, ಇದಕ್ಕೆಲ್ಲ ಹೊಡೆದ್ರೆ ನೋಡಿ,
ಹಾಂ ಹಾಂ, ಇದು ಬಸ್ಸನ್ನು ಹೇಳಿದೆ ಇಲ್ಲಿ ಇದು ಮಾಡಿದೆಲ್ಲ.
ಇಲ್ಲಿ ನೋಡಿ ಹಿಕ್ಕಿ ಹಿಕ್ಕಿದೆ ನೋಡಿ, ಬಸವನ ಹುಳು ಹಿಕ್ಕಿದೆ ನೋಡಿ ಇಲ್ಲಿ.
ಹ್ಞೂ, ಎಲ್ಲ ಬಸ್ಸಿನ ಹೊಳೆಲ್ಲ ತಿಂದೋಗ್ತದೆ ಹೆಚ್ಚಲ್ಲ.
ಹೌದು ನೋಡಿ, ಇದರ ತುದಿ ಕೂಡ ತಿನ್ಕೊಂಡು ಹೋಗ್ಬಿಟ್ಟಿದೆ.
ಈ ಥರ ಸ್ಪ್ರೇ ಮಾಡಿಬಿಟ್ರೆ ಬರೋದಿಲ್ಲ. ಹಾಂ,
ಅದಕ್ಕಾಗಿ ನಾನು ಇದರ ಒಂದು ಸ್ಪ್ರೇ ಮಾಡ್ತಾ ಇದ್ದೇನೆ. ಇದಕ್ಕೆ ಎಲ್ಲ ಸ್ಪ್ರೇ ಮಾಡಿಬಿಟ್ರೆ ಮನೆ ಯೂಸಿಗಲ್ಲ, ಒಂದು ಜೈವಿಕವಾಗಿ ಬೆಳೀತದೆ ನಾವು ಇದನ್ನ. ಯಾವುದೇ ಇಂಗ್ಲಿಷ್ ಗೊಬ್ಬರ ಕೂಡ ಹಾಕೋದಿಲ್ಲ ನಾವು ಇದಕ್ಕೆ. ಇದೇ ಒಂದು ಸ್ಪ್ರೇ ಇದಕ್ಕೆ ಹಾಕ್ತಾ ಇರ್ತೇವೆ.
ಅಂದರೆ ಕೀಟನಾಶಕನೇ ತುಂಬ ಡೇಂಜರ್ ಆಗಿರ್ತದೆ. ಎಲ್ಲ ತರಕಾರಿಗಳಿಗೆಲ್ಲ ಹೊಡಿಬೋದು ಅಲ್ಲ ಇದು?
ಎಲ್ಲ ತರಕಾರಿಗಳಿಗೂ ಸ್ಪ್ರೇ ಮಾಡ್ಬೋದು ಆರಾಮಾಗಿ ಇದನ್ನು ನೀವು.
ಹಾಂ ಹಾಂ,
ವೀಕ್ಷಕರೇ, ಇವಾಗಿನ ಕಾಲದಲ್ಲಂತೂ ತೋಟದಲ್ಲಿ ಹೋದವಾಗ ತುಂಬಾ ಸೊಳ್ಳೆಗಳ ಕಾಟ ಇರುತ್ತೆ, ತುಂಬಾ ಸೊಳ್ಳೆಗಳು ಕಚ್ಚುತ್ತೆ. ಒಡಮಸ್ ಹಚ್ಚ್ರಿ, ಮತ್ತೆ ಗುಡ್ ನೈಟ್ ರೋಲ್ ಆನ್ ಹಚ್ಚ್ರಿ, ಏನ್ ಹಚ್ಚಿದ್ರು ಕೂಡ ಸೊಳ್ಳೆಗಳು ಕಚ್ಚ. ನೀವು ಬೇಕಾದ್ರೆ ಒಡಮಸನ್ನು ಫುಲ್ ಮೈ ಮೇಲೆ ಹಚ್ಕೊಳ್ಳಿ, ಮತ್ತೆ ಸೊಳ್ಳೆ ಹೀಗೆ ಬಂದು ಕುತ್ಕೊಂಡು ಅದ್ರ ಮೇಲೆ ಬಂದು ಕುತ್ಕೊಂಡು ಕಚ್ಚಿ ರಕ್ತವನ್ನು ಹೀರ್ಕೊಂಡು ಹೋಗುತ್ತೆ. ಈಗಂತೂ ಯಾವ ಒಂದು ಔಷಧಿ ಹಚ್ಚಿದ್ರು ಸೊಳ್ಳೆಗಳು ಕೇಳೋದಿಲ್ಲ. ಗುಡ್ ನೈಟ್ ರೋಲ್ ಆನ್ ಹಾಕಿದ್ರು ಕೂಡ ಅದ್ರ ಮೇಲೆ ಬಂದು ಕಚ್ಚುತ್ತೆ. ಸೊ ಹಾಗಾಗಿ ನಾನೊಂದು ಮನೆ ಮದ್ದನ್ನು ನಾನೇ ಒಂದು ಫೈಂಡ್ ಔಟ್ ಮಾಡಿದ್ದೇನೆ ಮನೆ ಮದ್ದನ್ನು. ಆ ಮನೆ ಮದ್ದು ಸ್ವಲ್ಪ ಹಚ್ಕೊಂಡು ನೀವು ಸೊಳ್ಳೆಗಳ ಗೂಡು ಒಳಗಡೆ ಹೀಗೆ ಕೈ ಹಾಕಿದ್ರು ಕೂಡ ಒಂದು ಸೊಳ್ಳೆನೂ ಮೂಸಿ ಕೂಡ ನೋಡೋದಿಲ್ಲ ನಿಮ್ಮ ಕೈಗೆ. ಅಂತಹ ಒಂದು ಜೈವಿಕವಾದಂತಹ ಒಂದು ವಸ್ತುಗಳನ್ನು ಬಳಸ್ಕೊಂಡು ಒಂದು ಔಷಧಿ ರೆಡಿ ಮಾಡಿದ್ದೇನೆ. ಅದನ್ನು ಮುಂದಿನ ಸಂಚಿಕೆಯಲ್ಲಿ ನಿಮಗೆ ಹೇಳ್ತೇನೆ ವೀಕ್ಷಕರೇ.
ಹಾಂ, ತುಂಬ ತುಂಬ ಧನ್ಯವಾದ ನಿಮಗೆ. ಇದು ತುಂಬ ಉಪಯೋಗಕರವಾದಂಥದ್ದು, ಅಂದರೆ ಎಲ್ಲರಿಗೂ ಉಪಯೋಗ, ನಮ್ಮ ರೈತರಿಗೆ ಮಾತ್ರ ಅಲ್ಲ, ಇದು ಎಲ್ಲರಿಗೂ ಉಪಯೋಗ ಆಗ್ತದೆ.
ಹಾಂ
ಅದನ್ನು ಕೂಡ ನಮಗೆ ಹೇಳಿಬಿಡಿ ಆಯಿತಾ?
ಹಾಂ ಸರಿ ಸರಿ, ಖಂಡಿತ ಹೇಳ್ತೇನೆ.
ಓಕೆ ಓಕೆ, ಧನ್ಯವಾದಗಳು.
ಹಾಂ.
ನೋಡಿದ್ರಲ್ಲ ವೀಕ್ಷಕರೇ, ಮನೆ ವಸ್ತುಗಳನ್ನು ಬಳಸ್ಕೊಂಡು ಇವರು ಉತ್ತಮವಾದ ಒಂದು ಕೀಟನಾಶಕವನ್ನು ತಯಾರು ಮಾಡ್ಕೊಂಡಿದ್ದಾರೆ ಮಾಡ್ಕೊಂಡಿದ್ದಾರೆ. ತುಂಬ ಒಳ್ಳೆಯದಿದೆ ಇದು. ಇದರ ಪರಿಮಳ ಕೂಡ ತುಂಬ ಘಾಟಾಗಿದೆ, ನಾನು ನೋಡಿದೆ, ತುಂಬ ಘಾಟಾಗಿದೆ. ಹಾಗೆ ಇದರಿಂದ ಎಲ್ಲ ಕೀಟಗಳನ್ನು ಸಾಯ್ತಾ ಅಂತ ಗ್ಯಾರಂಟಿ ಅನಿಸುತ್ತೆ ನನಗೆ. ಇವ್ರು ನಾಲ್ಕು ವರ್ಷದಿಂದ ಬಳಸಿದಾರಂತೆ. ನೀವು ಕೂಡ ಇದನ್ನು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ. ನೋಡಿ, ಇದು ಕೈ ಮೇಲೆಲ್ಲ ಹೊಡ್ಕೋಬೋದು, ಏನೂ ಹೆದರಿಕೆ ಇರೋದಿಲ್ಲ ನೋಡಿ, ಏನು ಟೆನ್ಷನ್ ಇರೋದಿಲ್ಲ ನೋಡಿ. ಇಲ್ಲಿ ಹೊಡ್ಕೊಳ್ತದೆ ನೋಡಿ, ಕೈ ಮೇಲೆಲ್ಲ ಹೊಡ್ಕೋಬೋದು, ಏನು ಟೆನ್ಷನ್ ಅಂದರೆ ಮನೆಯಲ್ಲಿ ತಿನ್ನುವಂಥ ವಸ್ತುಗಳಿಂದಾನೇ ಮಾಡ್ಕೊಂಡಿರೋಂಥದ್ದು ಇದು. ಹಾಗಾದರೆ ವೀಕ್ಷಕರೇ, ಇವತ್ತಿನ ಸಂಚಿಕೆ ನಿಮಗೆ ಹೇಗನ್ನಿಸ್ತು ಖಂಡಿತ ನಮಗೆ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಇನ್ನು ಮುಂದಿನ ಸಂಚಿಕೆಗಳಲ್ಲಿ ಮತ್ತಿನ್ನಷ್ಟು ಬೇರೆ ಬೇರೆ ಒಂದು ಮಾಹಿತಿಗಳನ್ನು ನಿಮಗೆ ತರ್ತಾ ಇರ್ತೇವೆ. ನಮ್ಮ ಚಾನಲನ್ನು ವೀಕ್ಷಿಸೋಕ್ಕೆ ನಿಮಗೆ ತುಂಬ ಧನ್ಯವಾದಗಳು. ಮತ್ತೆ ಸಿಗೋಣ. Take care, bye bye.